ಪ್ರಿಯ ವಿದ್ಯಾರ್ಥಿಗಳೇ, ಇಂದು ದ್ವಿತೀಯ ಪಿಯುಸಿ ಗದ್ಯ ಎರಡು ವಾಲ್ಪಾರೆ ಅಭಿವೃದ್ಧಿ ತಂದ ದುರಂತ ಈ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲು ನಾವು ಈ ಗದ್ಯಕ್ಕೆ ಅನುಗುಣವಾಗಿ ಪೀಠಿಕೆಯನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ, ಮಾನವನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿ ಈ ಭೂಮಿಗೆ ಇದೆ, ಆದರೆ ಅವನ ದುರಾಸೆಗಳನ್ನಲ್ಲ ಎಂದು ಫ್ರಾನ್ಸಿಸ್ ಬೇಕನ್ ಎಂಬ ತತ್ವಜ್ಞಾನಿ ಹೇಳಿದ ಮಾತು ಮನುಷ್ಯನ ಅಂತರಾಳವನ್ನು ಒಕ್ಕಿಲ್ಲ. ಯಾಕಂದರೆ ಮನುಷ್ಯ ತನ್ನ ದುರಾಸೆಗೆ, ತನ್ನ ಒಂದು ದುರಾಸೆಯ ಕಾರಣದಿಂದಾಗಿ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾನೆ. ಹಣದ ಬೆನ್ನು ಹತ್ತಿರ್ತಕ್ಕಂಥ ಒಬ್ಬ ಮಾನವ ಹೇಗೆಲ್ಲ ಅಟ್ಟಹಾಸ ಮೆರಿತಾ ಇದ್ದಾನೆ. ಹಾಗೆ ಗಣಿಗಾರಿಕೆ, ಮರಳು ದಂಧೆ, ನೀರಿನ ಮಾರಾಟ ಆಗಿರ್ಬೋದು, ಅರಣ್ಯ ಲೂಟಿ ಆಗಿರ್ಬೋದು, ಪ್ರಾಣಿ ಸಂಕುಲಗಳ ಬೇಟೆ, ಇವೆಲ್ಲವೂ ಸಹ ಜೀವಜಾಲಕ್ಕೆ ಮತ್ತು ಪ್ರಕೃತಿಗೆ ವಿನಾಶವನ್ನು ತಂದು ಒಡ್ತಾ ಇದ್ದಾನೆ ಮಾನವ ಅಂತಲೇ ಹೇಳ್ಬೋದು. ಅರಣ್ಯ ನಾಶದಿಂದ ಕೇವಲ ಪ್ರಾಣಿ ಸಂಕುಲ ನಾಶ ಆಗಿರ್ಬೋದು ಅಥವಾ ಹವಾಮಾನ ವೈಪರೀತ್ಯ ಉಂಟಾಗ್ತಾ ಹೋಗುತ್ತೆ, ಬರಗಾಲ ಬರುತ್ತೆ, ಜಲಮೂಲಗಳ ನಾಶ ಆಗುತ್ತೆ. ಇದಲ್ಲದೆ ನಾನಾ ಕಾಯಿಗ ಕಾಯಿಲೆಗಳ ತವರಾಗಿ ಮಾನವ ಹಾಗೂ ಪ್ರಾಣಿ ಸಂಕುಲಗಳ ಬದುಕು ದುರ್ಭರವಾಗ್ತಾ ಹೋಗುತ್ತೆ. ಪ್ರತಿಯೊಬ್ಬರಲ್ಲೂ ಪ್ರಕೃತಿಯನ್ನು ಪ್ರೀತಿಸುವ ಅಥವಾ ರಕ್ಷಿಸುವ, ಅದನ್ನು ಉಳಿಸಿ ಬೆಳೆಸುವ ಮನೋಭಾವ ಮೂಡಿ ಕಾರ್ಯಪ್ರವೃತ್ತಿವಾಗಬೇಕಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಬೇಕಾಗುತ್ತೆ. ಈ ಪೀ ಮುಂದೆ ಮುಂದಿನ ಪೀಳಿಗೆಗೆ ಬದುಕಿನ ವಾತಾವರಣ ಉಳಿಸ್ಬೇಕು ಎಂಬ ದಿಕ್ಕಿನಲ್ಲಿ ಈ ಒಂದು ಗದ್ಯವನ್ನು ನಮಗೆ ಲೇಖಕರು ತಿಳಿಸ್ತಾ ಹೋಗ್ತಾರೆ. ಹಾಗೆ ವಾಲ್ಪಾರೆ ಅಂತ ಅಂದ್ವಿ. ಈ ವಾಲ್ಪಾರೆ ಅಂದ್ರೇನು, ಅದರ ಹಿನ್ನೆಲೆ ತಗೊಂಡಾಗ ಇದು ತಮಿಳುನಾಡಿಗೆ ಸೇರಿದಂತಹ ಕಣಿವೆ ಪ್ರದೇಶ. ಪಾರೆ ಎಂದರೆ ಬಂಡೆಕಲ್ಲು ಅಂತ ಅರ್ಥ ಕೊಡುತ್ತೆ. ಈ ಬಂಡೆಗಳಿಂದ ಆವೃತವಾದಂಥ ಕಾಡನ್ನು ತಮಿಳಿನಲ್ಲಿ ವಾಲ್ಪಾರೆ ಅಂತ ಕರೀತಾರೆ. ಇದು ಮಧುಮಲೈ ಕಾಡಿನ ಸೆರಗಿನಲ್ಲಿರುವ ಒಂದು ಸ್ಥಳ. ಸೂರ್ಯನ ಕಿರಣ ಪ್ರವೇಶಿಸಲು ಕಷ್ಟವೆನ್ನುವಷ್ಟು ದಟ್ಟವಾಗಿದ್ದ ಈ ಅರಣ್ಯ ಪ್ರದೇಶವು ಅಭಿವೃದ್ಧಿಯ ಹೆಸರಿನಲ್ಲಿ ಯಾವ ರೀತಿಯಾಗಿ ನಾಶ ಆಗ್ತು, ಯಾವ ರೀತಿಯಾಗಿ ಬರಡಾಗಿ ಹೋಗಿತ್ತು ಎಂಬುದನ್ನು ಈ ಗದ್ಯದಲ್ಲಿ ನಾವು ನೋಡ್ತಾ ಹೋಗ್ಬೋದು. ಹಾಗೆ ಒಂದು ಅಂಕದ ಪ್ರಶ್ನೆಯನ್ನು ಈ ಒಂದು ಗದ್ಯದಿಂದ ನಾವು ನೋಡೋಣ, ಪ್ರಮುಖವಾಗಿ ಬರ್ತಕ್ಕಂಥದ್ದು. ಮೊದಲನೆಯ ಪ್ರಶ್ನೆ, ಮಾರ್ಷ್ ವಾಲ್ಪಾರೆಗೆ ಬಂದಿದ್ದು ಯಾವಾಗ? ಎರಡನೆಯ ಪ್ರಶ್ನೆ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಮೂರನೆಯ ಪ್ರಶ್ನೆ, ವಾಲ್ಪಾರೆಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ಹಾಗೂ ನಾಲ್ಕನೆಯ ಪ್ರಶ್ನೆ, ಮಾರ್ಷ್ನ ಜೊತೆಗಾರನ ಹೆಸರೇನು? ಇಷ್ಟು ಈ ಒಂದು ಪ್ರಶ್ನೆಗಳು ಒಂದು ಅಂಕದ ಪ್ರಮುಖ ಪ್ರಶ್ನೆಗಳಾಗಿರುತ್ತೆ. ಹಾಗೆ ಎರಡು ಅಂಕದ ಪ್ರಶ್ನೆಗಳನ್ನು ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಬ್ರಿಟಿಷರು ಬರುವ ಮೊದಲು ವಾಲ್ಪಾರೆ ಹೇಗಿತ್ತು? ಹಾಗೆ ಇಂಪಾರ್ಟೆಂಟ್ ಕ್ವಶನ್ ಎರಡನೇ ಪ್ರಶ್ನೆ, ಕೈಗಾರಿಕೋದ್ಯಮಿಗಳಿಂದ ಹಾಡು ಸಾರಿ ಕಾಡು ನಾಶವಾದದ್ದು ಹೇಗೆ? ಮೂರನೆಯ ಪ್ರಶ್ನೆ, ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು? ಸೊ ಈ ಮೂರು ಪ್ರಶ್ನೆಗಳು ಪ್ರಮುಖವಾಗಿ ಬರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳಾಗಿರ್ತದೆ. ಇಲ್ಲಿ ಕೈಗಾರಿಕೋದ್ಯಮಗಳಿಂದ ಕಾಡು ನಾಶವಾದದ್ದು ಹೇಗೆ, ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ.
ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳು ತಗೊಂಡಂಥ ಸಂದರ್ಭದಲ್ಲಿ ಮೊದಲನೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಂದಾಗಿ ವಾಲ್ಪಾರೆಗೆ ಒದಗಿದ ಸಮಸ್ಯೆಗಳೇನು? ಹಾಗೆ ಎರಡನೆಯ ಪ್ರಶ್ನೆ, ಅಭಿವೃದ್ಧಿ ತರುವ ಪ್ರಾಕೃತಿಕ ನಾಶದ ಒಂದು ಸ್ವರೂಪವನ್ನು ಪಠ್ಯದ ಹಿನ್ನೆಲೆಯಲ್ಲಿ ಚರ್ಚಿಸಿ. ಇದು ನಾಲ್ಕು ಅಂಕದಲ್ಲಿ ಬರ್ತಕ್ಕಂಥ ಪ್ರಮುಖ ಎರಡು ಪ್ರಶ್ನೆಗಳಾಗಿದ್ದು, ಈ ಎರಡು ಪ್ರಶ್ನೆಗಳಲ್ಲಿ ಪ್ರಮುಖವಾಗಿ ಯಾವ್ದಾದ್ರು ಒಂದನ್ನು ನಿಮಗೆ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಕೇಳ್ತಕ್ಕಂಥ ಪ್ರಶ್ನೆ ಆಗಿರುತ್ತೆ. ಹಾಗೆ ಸಂದರ್ಭಕ್ಕೆ ಬಂದಂಥ ಸಂದರ್ಭದಲ್ಲಿ ಮೊದಲನೆಯ ಪ್ರಶ್ನೆ, ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು. ಇದು ಮೊದಲನೆಯ ಪ್ರಶ್ನೆ ಆಗಿದ್ದು, ಆಡುವುದು ಅವುಗಳಿಗೆ ಅನಿವಾರ್ಯ.
ಮೊದಲನೇ ಪ್ರಶ್ನೆ ದುರಂತದ.
ಎರಡನೆಯ ಪ್ರಶ್ನೆ, ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಹಾಗೆ ಮೂರನೆಯ ಪ್ರಶ್ನೆ, ಈ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ. ಇದು ಸಂದರ್ಭದಲ್ಲಿ ಬರ್ತಕ್ಕಂಥ ಪ್ರಮುಖವಾದಂಥ ಪ್ರಶ್ನೆಗಳಾಗಿರುತ್ತೆ. ಇಷ್ಟು ಈ ಗದ್ಯದಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಗ ಒಂದು ಅಂಕ ಮತ್ತು ಎರಡು ಅಂಕ, ನಾಲ್ಕು ಅಂಕದ ಪ್ರಶ್ನೆ.